ಗಂಗಾವತಿ ತಾಲೂಕಿನ ಅರಹಳ್ಳಿ ಗ್ರಾಮದ ಶ್ರೀ ರಾಜೇಶ್ವರಿ ಬ್ರಹ್ಮಮಠದಲ್ಲಿ ಪರಮಪೂಜ್ಯ ಶ್ರೀ ಶರಣ ಬಸವರಿಯ ತಾತನವರ ಹದಿನೈದನೇ ವರ್ಷದ ಶರಣೋತ್ಸವ ಹಾಗೂ ಕಲಿಯುಗದ ಕಾಮಧೇನು ಕಲಬುರಗಿ ಶ್ರೀ ಶರಣಬಸವೇಶ್ವರ ಪುರಾಣ ಪ್ರವಚನ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ ಎಂದು ಮಠದ ಪೂಜ್ಯರಾದ ಶ್ರೀ ಗವಿ ಸಿದ್ದೇಶ್ವರ ತಾತನವರು ಹೇಳಿದರು. ಅವರು ಮಾಧ್ಯಮದೊಂದಿಗೆ ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಆಷಾಢ ಶುದ್ಧ ಗುರುಪೂರ್ಣಿಮೆ ದಿನಾಂಕ ಹದಿನೈದರಿಂದ ದಿನಾಂಕ ಇಪ್ಪತ್ತೊಂದರವರೆಗೆ ವಿಶೇಷ ಆರ್ಥಿಕ ಪೂಜಾ ಕಾರ್ಯಕ್ರಮಗಳು ತಾತನಿಗೆ ಸಕಲ ಭಕ್ತಾದಿಗಳು ಭಾಗವಹಿಸಬೇಕೆಂದು ಮನವಿ ಮಾಡಿದರು. ಕಳೆದ ಸೋಮವಾರ ಧ್ವಜಾರೋಹಣ ಹಾಗೂ ಪುರಾಣ ಗ್ರಂಥಗಳನ್ನು ಸಕಲ ವಾದ್ಯಗಳಿಂದ ಶ್ರೀಮಠಕ್ಕೆ ತರಲಾಗಿದೆ. ದಿನಾಂಕ ಇಪ್ಪತ್ತೊಂದರಂದು ತಾತನವರ ಗದುಗೆಗೆ ಪಂಚಾಮೃತ ಅಭಿಷೇಕ, ರುದ್ರಾಭಿಷೇಕ, ತುಲಾಭಾರ, ಸಾಮೂಹಿಕ ವಿವಾಹ, ಇತರೆ ಕಾರ್ಯಕ್ರಮಗಳು ಹಾಗೂ ಪುರಾಣ ಮಹಾಮಂಗಳೋತ್ಸವ ಜರುಗಲಿದ್ದು, ಇದೇ ಸಂದರ್ಭದಲ್ಲಿ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ಹಿರೇಮಠ ಇವರ ನಿರಚಿತ ಮಹಾಮಹಿಮ ಪವಾಡಪುರುಷ ಶ್ರೀ ಜಡಿಸಿದ್ದ ಶಿವಯೋಗಿಗಳ ಲೀಲಾಮೃತ ಗ್ರಂಥ ಲೋಕಾರ್ಪಣೆಗೊಳ್ಳಲಿದೆ ಎಂದು ಹೇಳಿದರು. ವರದಿ Sharanappa Gangavathi, news forty three India, Gangavathi.
Shri ಗುರುಭ್ಯೋ ನಮಃ. ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ, ಎನ್ನ ಮಾನಾಪಮಾನ ನಿಮ್ಮದಯ್ಯ, ಬಳ್ಳಿಗೆ ಕಾಯಿ ಭಾರವೇ ಕೂಡಲ ಸಂಗಮ ದೇವ. ಪ್ರಾತಸ್ಮರಣೀಯರಾದ ಜಗದಾದಿ ಜಗದ್ಗುರುಗಳನ್ನು, ಬಸವಾದಿ ಶಿವಶರಣರನ್ನು, ಸಂತ ಮಹಂತ ಸೂಫಿ ಮೊಹಮ್ಮದ್ ಪೈಗಂಬರನ್ನು ಸ್ಮರಿಸಿಕೊಂಡು ಗಂಗಾವತಿ ತಾಲೂಕು ಅರಳಹಳ್ಳಿ ಗ್ರಾಮದ ಶ್ರೀ ರಾಜರಾಜೇಶ್ವರಿ ಬೃಹನ್ಮಠದ ಸಂಸ್ಥಾಪರಾಗಿ ಸಂಸ್ಥಾಪಕರು ಮತ್ತು ದಾಸೋಹ ಮೂರ್ತಿಗಳು ಶಿವಸ್ವರೂಪಿಗಳಾಗಿರ್ತಕ್ಕಂಥ ಪರಮ ಪೂಜ್ಯ ಶ್ರೀ ಲಿಂಗೈಕ್ಯ ಶರಣಬಸವಾರ್ಯ ತಾತನವರ ಹದಿನೈದನೇ ವರ್ಷದ ಶರಣೋತ್ಸವ ಕಾರ್ಯಕ್ರಮ ತನ್ನಿಮಿತ್ತವಾಗಿ ಇಪ್ಪತ್ತೊಂದು ದಿನಗಳ ಪರ್ಯಂತವಾಗಿ ಕಾಯಕ ಜೀವಿ ಮತ್ತು ಬರಗಾಲ ಬಂಟನಾಗಿರ್ತಕ್ಕಂಥ ಕಲಿಗುರು ಕಾಮಧೇನಾಗಿರ್ತಕ್ಕಂಥ ಕಲಬುರಗಿ ಶ್ರೀ ಶರಣಬಸವೇಶ್ವರರ ಪುರಾಣ ಪ್ರಾರಂಭವಾಗ್ತಾ ಇದೆ. ಸುಮಾರು ಇಪ್ಪತ್ತೊಂದು ದಿನಗಳವರೆಗೆ ನಡೀತಾ ಇದೆ. ಕೊನೆಯ ಹುಣ್ಣಿಮೆ ದಿವಸ ಗುರುಪೂರ್ಣಿಮೆಯಂದು ತಾತನವರ ಗದ್ದುಗೆಗೆ ಮಹಾರುದ್ರಾಭಿಷೇಕ, ಬಿಲ್ವಾರ್ಚನೆ, ಮಹಾಮಂಗಳಾರತಿ, ನಂತರ ನಮ್ಮ ತುಲಾಭಾರ ಕಾರ್ಯಕ್ರಮ, ನಂತರ ಆಗಮಿಸಿದ ದಯಮಾಡಿಸಿದ ಸರ್ವ ಪೂಜ್ಯರಿಂದ ಆಶೀರ್ವಚನ, ಇನ್ನೂ ಅನೇಕ ಕಾರ್ಯಕ್ರಮ ಜರುಗ್ತಾ ಇವೆ. ಕಾರಣ ಸದ್ಭಕ್ತರು ಯಾವ ಪುಣ್ಯಮಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕೃತಾರ್ಥರಾಗಬೇಕಂತಂದೇಳಿ ಈ ಮೂಲಕ ಸರ್ವ ಭಕ್ತರಲ್ಲಿ ವಿನಂತಿಯನ್ನು ಮಾಡಿಕೊಳ್ತಾರೆ.